ಎಕ್ಸಾಮಲ್ಲಿ ಯಾವುದೇ MCQ ಕೇಳಿದ್ರೂ ಕರೆಕ್ಟಾಗಿ ಆನ್ಸರ್ ಮಾಡೋದಕ್ಕೆ 6 ಸಿಂಪಲ್ ಟ್ರಿಕ್. ಎಕ್ಸಾಮಲ್ಲಿ ನಿಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗೆ ಆನ್ಸರ್ ಗೊತ್ತಿಲ್ಲ ಅಂದರೂ ಈ 6 ಟ್ರಿಕ್ಸ್ನ ಯೂಸ್ ಮಾಡಿ ಕರೆಕ್ಟಾಗಿ ಆನ್ಸರ್ ಮಾಡ್ಬೋದು. ಈ ಎಲ್ಲ 6 ಟ್ರಿಕ್ಸ್ ಏನಿದೆ ಇದು ಪ್ರೂವನ್ ಟ್ರಿಕ್ಸ್. ಸಾಕಷ್ಟು ಜನ ಸ್ಟೂಡೆಂಟ್ಸ್ ಇದನ್ನು ಟ್ರೈ ಮಾಡಿ ಪ್ರೂವ್ ಆಗಿರೋವಂಥ ಟ್ರಿಕ್ಸ್ಗಳಿದು. ಮೊದಲನೇ ಟ್ರಿಕ್ ಮೋಸ್ಟ್ ಡೀಟೇಲ್ಡ್ ಆನ್ಸರ್. ಹಾಗಂದರೆ ನಮಗೆ 4 ಆಪ್ಷನ್ ಏನಿರುತ್ತೆ, ಈ ಆಪ್ಷನ್ಗಳಲ್ಲಿ ಯಾವ ಆನ್ಸರ್ ತುಂಬ ಡೀಟೇಲ್ ಆಗಿರುತ್ತೆ ಆ ಆನ್ಸರ್ ಕರೆಕ್ಟ್ ಆನ್ಸರ್. ಇಲ್ಲಿ 2016 neet ಎಕ್ಸಾಮಲ್ಲಿ ಕೇಳಿರುವಂಥ ಒಂದು MCQನ ಎಕ್ಸಾಂಪಲ್ ಆಗಿ ತಗೊಂಡಿದ್ದೀವಿ. ಇಲ್ಲಿ ನೀವು ನೋಡ್ಬೋದು, ಕೊನೆಯ ಆನ್ಸರ್ ಏನಿದೆ ಇದು ಸ್ವಲ್ಪ ಡೀಟೇಲ್ ಆಗಿದೆ ಇನ್ಮಿಕ್ಕಿದ್ದ 3 ಆಪ್ಷನ್ಗಳಿಗೆ ಕಂಪೇರ್ ಮಾಡಿದ್ರೆ, ಮತ್ತು ಕರೆಕ್ಟ್ ಆನ್ಸರ್ ಕೂಡ ಇದೇ ಆಗಿದೆ. ಹಾಗಾಗಿ ಡೀಟೇಲ್ ಆಗಿರೋ ಅಂಥ ಆನ್ಸರ್ ಕರೆಕ್ಟ್ ಆನ್ಸರ್ ಆಗಿರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಎರಡನೇದು, ಯಾವ ಆಪ್ಷನಲ್ಲಿ ಆಲ್ ಆಫ್ the above ಅಥವಾ ಮೇಲಿನ ಎಲ್ಲ ಉತ್ತರ ಸರಿ ಅಂತ ಇರುತ್ತೆ, ಅದು 95% ಅಷ್ಟು ಸರಿ ಉತ್ತರ ಆಗಿರುತ್ತೆ. ಆದರೆ ಮೇಲಿನ ಆನ್ಸರ್ ಯಾವುದೂ ಸರಿಯಲ್ಲ ಅಥವಾ none of the above option ಏನಿದೆ ಈ ಆನ್ಸರ್ 5% ಅಷ್ಟು ಮಾತ್ರ ಕರೆಕ್ಟ್ ಆಗಿರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಿಮಗೆ ಆನ್ಸರ್ ಗೊತ್ತಿಲ್ಲ ಅಂದರೆ ಆಲ್ ಆಫ್ the above ಅಥವಾ ಮೇಲಿನ ಎಲ್ಲ ಉತ್ತರ ಸರಿ ಅಂತ ಆಪ್ಷನ್ ಇದ್ದರೆ ಅದನ್ನೇ ಸೆಲೆಕ್ಟ್ ಮಾಡಿ. ಅದು 95% ಅಷ್ಟು ಕರೆಕ್ಟ್ ಆನ್ಸರ್ ಆಗಿರುವಂಥ ಚಾನ್ಸಸ್ ಇರುತ್ತೆ. ಈಗ ಮೂರನೇ ಟ್ರಿಕ್. ಮೂರನೇ ಟ್ರಿಕ್ ಏನಂದರೆ ಎಲಿಮಿನೇಷನ್ ಆಫ್ ಇನ್ಕರೆಕ್ಟ್ ಆನ್ಸರ್. ನಮಗೆ MCQ ಅಲ್ಲಿ 4 ಆಪ್ಷನ್ ಏನಿರುತ್ತೆ ಅದರಲ್ಲಿ ನಮಗೆ ಕರೆಕ್ಟಾಗಿರುವಂಥ ಆನ್ಸರ್ ಗೊತ್ತಿಲ್ಲ ಅಂದರೆ ಈ ಆನ್ಸರ್ ಅಂತೂ ಆಗೋದಕ್ಕೆ ಚಾನ್ಸ್ ಇಲ್ಲ ಅಂತ ಕೆಲವು ಆನ್ಸರ್ಗಳಿರುತ್ತೆ. ಈ ಥರ ರಾಂಗ್ ಆನ್ಸರ್ಗಳೇನಿದೆ ಇದನ್ನು ಒಂದೊಂದೇ ಎಲಿಮಿನೇಟ್ ಮಾಡ್ಕೊಂಡು ಬರಬಹುದು. ಒಂದು ಆನ್ಸರ್ ರಾಂಗ್ ಅಂತ ಆದರೆ ನಮಗೆ 3 ಆಪ್ಷನ್ಸ್ ಉಳ್ಕೊಳ್ಳುತ್ತೆ, ಅದರಲ್ಲಿ ನಾವು ಕರೆಕ್ಟ್ ಆನ್ಸರ್ನ ಗೆಸ್ ಮಾಡ್ಬೋದು. ಅಥವಾ 2 ಆಪ್ಷನ್ ನಮಗೆ ಇದು ತಪ್ಪು ಅಂತ ಅನ್ಸಿದ್ರೆ ಇನ್ನು ಮಿಕ್ಕಿದ 2 ಆಪ್ಷನ್ ಏನಿದೆ ಅದರಲ್ಲಿ ಯಾವುದಾದ್ರೂ ಒಂದು ಕರೆಕ್ಟ್ ಆನ್ಸರ್ ಆಗಿರುತ್ತೆ. ಅಥವಾ 3 ಆಪ್ಷನ್ಸ್ ನಮಗೆ ಸರಿ ಇಲ್ಲ ಅಂತ ಅನ್ಸಿದ್ರೆ ಉಳಿದ ಆನ್ಸರ್ ಒಂದು ಆನ್ಸರ್ ಏನಿದೆ ಅದು ಕರೆಕ್ಟ್ ಆನ್ಸರ್ ಆಗಿರುತ್ತೆ. ಈಗ ನಮ್ಮ ನಾಲ್ಕನೇ ಟ್ರಿಕ್, ರಿಮೂವ್ ಎಕ್ಸ್ಟ್ರೀಮ್ ವ್ಯಾಲ್ಯೂಸ್.
Remove extreme values. ಈ ಟ್ರಿಕ್ ಏನಿದೆ, ಇದು ಯಾವ MCQನಲ್ಲಿ ಆನ್ಸರ್ ನಮಗೆ ನಂಬರ್ಸಲ್ಲಿರುತ್ತೆ ಅಂಥ MCQಗಳಿಗೆ ಈ ಟ್ರಿಕ್ ಅಪ್ಲೈ ಆಗುತ್ತೆ. ಒಂದು ಎಕ್ಸಾಂಪಲ್ನ ತಗೊಳ್ಳೋಣ. ಈ ಎಕ್ಸಾಂಪಲ್ನಲ್ಲಿ ಎಕ್ಸ್ಟ್ರೀಮ್ ವ್ಯಾಲ್ಯೂಸ್ ಅಂದರೆ ಎಕ್ಸ್ಟ್ರೀಮ್ ಕಡಿಮೆ ಇರುವಂಥ ವ್ಯಾಲ್ಯೂ ಮತ್ತು ಎಕ್ಸ್ಟ್ರೀಮ್ ಆಗಿ ಜಾಸ್ತಿ ಇರುವಂಥ ವ್ಯಾಲ್ಯೂನ ನಾವು ಎಲಿಮಿನೇಟ್ ಮಾಡೋಣ. ಅಂದರೆ 7 ಏನಿದೆ ಇದು ಎಕ್ಸ್ಟ್ರೀಮಾಗಿ ಕಡಿಮೆ ಇದೆ, 81 ಏನಿದೆ ಇದು ಎಕ್ಸ್ಟ್ರೀಮಲ್ಲಿ ಜಾಸ್ತಿ ಇದೆ. ಅದೆರಡನ್ನು ಎಲಿಮಿನೇಟ್ ಮಾಡೋಣ. ಆಗ ಉಳ್ಕೊಂಡಿದ್ದು 10 ಮತ್ತು 49. ಈ ಟ್ರಿಕ್ನ ಪ್ರಕಾರ ಈ ಎರಡರಲ್ಲಿ ಒಂದು ಕರೆಕ್ಟ್ ಆದ ಆನ್ಸರ್ ಆಗಿರುತ್ತೆ ಮತ್ತು ಕರೆಕ್ಟ್ ಆನ್ಸರ್ ಏನಿದೆ ಅದು 49. ಸಾಮಾನ್ಯವಾಗಿ ಯಾವುದೇ ಈ ರೀತಿ MCQಗಳಲ್ಲಿ ನಂಬರ್ಸ್ ಇರುವಂಥದ್ರಲ್ಲಿ ಎಕ್ಸ್ಟ್ರೀಮ್ ವ್ಯಾಲ್ಯೂನ ನೀವು ರಿಮೂವ್ ಮಾಡಿದಾಗ ಮಧ್ಯದಲ್ಲಿರುವಂಥ ವ್ಯಾಲ್ಯೂಸ್ ನಿಮಗೆ ಆನ್ಸರ್ ಆಗಿರುತ್ತೆ. ಐದನೇ ಟ್ರಿಕ್, ಸಿಮಿಲರ್ ಆನ್ಸರ್ ಟ್ರಿಕ್. ಜಾಸ್ತಿ ಸಲ ರಿಪೀಟ್ ಆಗಿರುವಂಥ ಪದಗಳು ಒಂದೇ ಆಪ್ಷನ್ನಲ್ಲಿದ್ದರೆ ಆ ಆಪ್ಷನ್ ಕರೆಕ್ಟ್ ಆನ್ಸರ್ ಆಗಿರುತ್ತೆ. ಹಾಗಾಗಿ ಇಲ್ಲಿ ಡಾಲ್ಫಿನ್ಸ್ ಮತ್ತು ಸೀಲ್ಸ್ ಈ ಎರಡು ಪದಗಳು ಇರುವಂಥ ಆಪ್ಷನ್ನ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅಂತ ಆನ್ಸರ್ ಇಲ್ಲಿ ಬಿ ಮತ್ತು ಸಿ ಆಗುತ್ತೆ. ಇದೆರಡರಲ್ಲೇ ಯಾವುದಾದ್ರೂ ಒಂದು ಆಪ್ಷನ್ ಕರೆಕ್ಟ್ ಆನ್ಸರ್ ಆಗುತ್ತೆ ಮತ್ತು ಈ MCQಗೆ ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ. ಈ ರೀತಿ ನೀವು ಗೆಸ್ ಮಾಡಿ ಆನ್ಸರ್ ಮಾಡಿ ಅದು ಕರೆಕ್ಟ್ ಆನ್ಸರ್ ಆಗುತ್ತೆ. ಈಗ ಲಾಸ್ಟ್ ಟ್ರಿಕ್ ಹೇಳೋದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಮ್ಮ ಚಾನಲ್ನಲ್ಲಿ ಸ್ಟಡೀಸ್ಗೆ ಹೆಲ್ಪ್ ಆಗುವಂಥ ಯೂಸ್ಫುಲ್ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. MCQsನ ಹೇಗೆ ಕಲಿಬೇಕು ಅಂತ ವಿಡಿಯೋ ಬೇಕಂದರೆ ಕಮೆಂಟಲ್ಲಿ MCQ ಅಂತ ಟೈಪ್ ಮಾಡಿ. ಈಗ ನಮ್ಮ ಕೊನೆಯ ಆರನೇ ಟ್ರಿಕ್ಸ್. ಆರನೇ ಇದು ರಿಸರ್ಚ್ ಬೇಸ್ಡ್ ಟ್ರಿಕ್. ಈ ಟ್ರಿಕ್ ಏನಂದರೆ, ಸಾಮಾನ್ಯವಾಗಿ ರೈಟ್ ಆನ್ಸರ್ ಏನಿದೆ ಅದು ಬಿ ಅಥವಾ ಸಿ ಆಗಿರುತ್ತೆ. ಅದರಲ್ಲೂ ಮೋಸ್ಟ್ಲಿ ಸಿ ಆಗಿರುತ್ತೆ. ನಿಮಗೇನಾದರೂ ಸಿ ಆನ್ಸರ್ ಕರೆಕ್ಟ್ ಅಲ್ಲ ಅಂತ ಅನ್ಸಿದ್ರೆ ಆಗ ಬಿ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಟ್ರಿಕ್ ಏನಿದೆ ಇದು 70% ಅಷ್ಟು ಕರೆಕ್ಟ್ ಆಗಿರುತ್ತೆ.